ವೀಕ್ಷಕರೇ, ಇದು Bhatkal one Media, ನಾನು MR Manvi. ಇತ್ತೀಚೆಗೆ ಭಾರತೀಯ ಸೇನೆ ನಡೆಸಿದ OPERATION SINDHOOR ಇಡೀ ದೇಶಕ್ಕೆ ಹೆಮ್ಮೆ ತಂದಿದೆ. ಭಯೋತ್ಪಾದಕರ ವಿರುದ್ಧ ನಡೆದ ಈ ದಾಳಿ ನಮ್ಮ ಸೇನೆಯ ಶಕ್ತಿಯನ್ನು ತೋರಿಸಿತು. ಆದರೆ ಈ ಗೆಲುವಿನ ನಡುವೆ ಕೆಲವು ಮಾಧ್ಯಮಗಳ ತಪ್ಪು ಸುದ್ದಿಗಳು ಜನರಲ್ಲಿ ಗೊಂದಲ ಉಂಟು ಮಾಡಿದವು. ಇಂದು ಈ ಕಾರ್ಯಾಚರಣೆಯ ಕಥೆಯೊಂದಿಗೆ ಮಾಧ್ಯಮಗಳ ಜವಾಬ್ದಾರಿಯನ್ನು ಚರ್ಚಿಸೋಣ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು 26 ಸಾಮಾನ್ಯ ಜನರನ್ನು ಕೊಂದು ದಾಳಿ ಮಾಡಿದರು. ಇದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ OPERATION SINDHOOR ಶುರು ಮಾಡಿತು. ಈ ಕಾರ್ಯಾಚರಣೆಯಲ್ಲಿ ನಮ್ಮ ಸೇನೆ, ವಾಯುಪಡೆ ಮತ್ತು ನೌಕಾಪಡೆ ಒಟ್ಟಾಗಿ ಕೆಲಸ ಮಾಡಿ ಪಾಕಿಸ್ತಾನ ಮತ್ತು POKಯ 9 ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸಿತು. ರಫೇಲ್ ಯುದ್ಧ ವಿಮಾನಗಳು, ಕ್ರೂಸ್ ಕ್ಷಿಪಣಿಗಳು ಮತ್ತು ನಿಖರ ಬಾಂಬ್ಗಳನ್ನು ಬಳಸಿಕೊಂಡು ಸುಮಾರು 100ಕ್ಕೂ ಹೆಚ್ಚು ಉಗ್ರರನ್ನು ಸಾವಿಗೀಡು ಮಾಡಿತು. ಒಂದು ದೊಡ್ಡ ಸಂಗತಿ ಏನೆಂದರೆ, ಈ ದಾಳಿಯಲ್ಲಿ ಯಾವ ಸಾಮಾನ್ಯ ಜನರಿಗೂ ಹಾನಿಯಾಗಿಲ್ಲ. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮತ್ತು ಕರ್ನಲ್ ಸೋಫಿಯಾ ಖುರೇಶಿ ಸುದ್ದಿಗೋಷ್ಠಿಯಲ್ಲಿ ಈ ಕಾರ್ಯಾಚರಣೆಯ ನಿಖರತೆಯನ್ನು ಜಗತ್ತಿಗೆ ತೋರಿಸಿದರು. ಆದರೆ ಈ ಗೆಲುವಿನ ಕಥೆಯನ್ನು ಕೆಲವು ಮಾಧ್ಯಮಗಳು ತಪ್ಪಾಗಿ ತಿರುಚಿದವು. ಕೆಲವು TV ಚಾನೆಲ್ಗಳು ಮತ್ತು ವೆಬ್ಸೈಟ್ಗಳು ಗಜಾ ಅಥವಾ ಇರಾಕ್ನ ಹಳೆಯ ಯುದ್ಧ ದೃಶ್ಯಗಳನ್ನು ಆಪರೇಷನ್ ಸಿಂಧೂರ್ನದ್ದು ಎಂದು ತೋರಿಸಿದವು. ಕೆಲವು ಮಾಧ್ಯಮಗಳು ಪಾಕಿಸ್ತಾನದಿಂದ ಬಂದ ಸುಳ್ಳು ಸುದ್ದಿಗಳನ್ನು ಪರಿಶೀಲಿಸದೆ ಹಂಚಿಕೊಂಡವು. ಉದಾಹರಣೆಗೆ, ಭಾರತದ ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದ್ದೇವೆ ಎಂಬ ವದಂತಿ. ಇಂತಹ ತಪ್ಪು ವರದಿಗಳು ಜನರಲ್ಲಿ ಗೊಂದಲ, ಆತಂಕ ಮತ್ತು ಮಾಧ್ಯಮಗಳ ಮೇಲಿನ ಭರವಸೆಯ ಕೊರತೆಗೆ ಕಾರಣವಾಯಿತು. ಈ ಗೊಂದಲದ ನಡುವೆ ಒಂದು ಭರವಸೆಯ ಬೆಳಕು ಹೊಳೆಯಿತು. ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೇರ್ ಮತ್ತು ಅವರ ತಂಡ ಈ ತಪ್ಪು ಸುದ್ದಿಗಳನ್ನು ಒಂದೊಂದಾಗಿ ಬಯಲಿಗೆಳೆದರು. ಜುಬೇರ್ ತಮ್ಮ ಫ್ಯಾಕ್ಟ್ ಚೆಕಿಂಗ್ ಮೂಲಕ ಹಳೆಯ ಫೋಟೋಗಳನ್ನು, ಸುಳ್ಳು ವಿಡಿಯೋಗಳನ್ನು ಮತ್ತು ವದಂತಿಗಳನ್ನು ಸತ್ಯದ ಮುಂದೆ ತಂದರು. ಉದಾಹರಣೆಗೆ, ಒಂದು ಚಾನೆಲ್ ತೋರಿಸಿದ ಗಜಾದ ದೃಶ್ಯವನ್ನು ಇದು ಸಿಂಧೂರದ್ದಲ್ಲ ಎಂದು ಜುಬೇರ್ ಸಾಬೀತು ಮಾಡಿದರು. ಎಕ್ಸ್, ಫೇಸ್ಬುಕ್ನಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಜುಬೇರ್ರ ಕೆಲಸಕ್ಕೆ ಜನರು ಸತ್ಯದ ರಕ್ಷಕ ಎಂದು ಮೆಚ್ಚುಗೆ ಸೂಚಿಸಿದರು. ಇದರಿಂದ ಕೆಲವು ಮಾಧ್ಯಮಗಳು ತಮ್ಮ ತಪ್ಪನ್ನು ಸರಿಪಡಿಸಿಕೊಂಡವು. OPERATION SINDHOOR ನಮ್ಮ ಸೇನೆಯ ಧೈರ್ಯಕ್ಕೆ ಸಾಕ್ಷಿಯಾದರೆ, ಮಾಧ್ಯಮಗಳ ತಪ್ಪು ವರದಿಗಳು ಜವಾಬ್ದಾರಿಯ ಅಗತ್ಯವನ್ನು ತೋರಿಸಿತು. ಈ ಘಟನೆಯಿಂದ ಕೆಲವು ಪಾಠಗಳಿವೆ. ಮೊದಲನೇದಾಗಿ, ಮಾಧ್ಯಮಗಳು ಸುದ್ದಿಯನ್ನು ಮಾಡುವ ಮೊದಲು ಅದು ಸತ್ಯವೇ ಎಂದು ಚೆಕ್ ಮಾಡಬೇಕು.
ಎರಡನೇದಾಗಿ, ಜುಬೇರ್ನಂತಹ ಫ್ಯಾಕ್ಟ್ ಚೆಕ್ಕರ್ಗಳ ಕೆಲಸ ಇಂದು ತುಂಬ ಮುಖ್ಯ. ಕೊನೆಯದಾಗಿ, ನಾವು ಜನರಾಗಿ ಟಿವಿಯಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣುವ ಎಲ್ಲವನ್ನು ನಂಬಬಾರದು. ಸತ್ಯವನ್ನು ತಿಳಿಯಲು ಒಂದು ಹೆಜ್ಜೆ ಮುಂದಿಡಬೇಕು. OPERATION SINDHOOR ಕೇವಲ ಸೇನೆಯ ಗೆಲುವಿನ ಕಥೆಯಲ್ಲ, ಇದು ಸತ್ಯ ಮತ್ತು ಜವಾಬ್ದಾರಿಯ ಅಗತ್ಯವನ್ನು ನೆನಪಿಸುವ ಕ್ಷಣ. ನಮ್ಮ ಸೇನೆಗೆ ಸಲಾಂ. ಜುಬೇರ್ರಂತಹ ಸತ್ಯದ ಹೋರಾಟಗಾರರಿಗೆ ಧನ್ಯವಾದ. ಒಟ್ಟಾಗಿ ಸತ್ಯದ ಪಕ್ಷದಲ್ಲಿ ನಿಲ್ಲೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸೇನೆ.